ಮುಂಗಾರು ಅರ್ಲಿ ಬಂದಿದೆ ಒಂದು ಹದಿನೈದು ಇಪ್ಪತ್ತು ದಿನ ಮುಂಚೆ. ಎಲ್ಲ ಕಡೆ ಇಡೀ karnataka, ರಾಯಚೂರಿಂದ ಹಿಡಿದು ಬೆಂಗಳೂರವರೆಗೂ, ಮುಳುಗಿದ ಬೆಂಗಳೂರುವರೆಗೂ ಫ್ಲಡ್ ಆಗಿದೆ. ಇವತ್ತು ಸಕಲೇಶ್ಪುರಕ್ಕೆ ನಾನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ. ಸಕಲೇಶ್ಪುರದಲ್ಲೂ ಕೂಡ ಎಂಡ್ ಎಲ್ಲ ರ ಪೂರ್ತಿ ರಸ್ತೆಗಳೆಲ್ಲ ಪೂರ್ತಿ ಸ್ಲೈಡಿಂಗ್ ಹಾಕಿ ಗುಡ್ಡ ಕುಸಿತ ಆಗಿ ಎಲ್ಲ ರೋಡಿಗೆ ಬಂದ್ಬಿಟ್ಟಿದೆ. ಎಲ್ಲ ಕಡೆಯೂ ಒಂದು ಪಾಯಿಂಟಲ್ಲಲ್ಲ, ಸುಮಾರು ಒಂದು ಐವತ್ತು ಕಡೆ ಪಾಯಿಂಟಲ್ಲಿ ಎಲ್ಲ ಕುಸಿದು ಕೆಳಗಡೆ ಬಂದಿದೆ. ಅಂದರೆ ನನ್ನ ನಾನು ಯಾಕೆ ಇಲ್ಲಿ ಭೇಟಿ ಮಾಡಿದ್ದೀನಿ ಅಂದರೆ ಸರ್ಕಾರಕ್ಕೆ ಬಿಸಿ ಮುಟ್ಟೋ ದೃಷ್ಟಿಯಿಂದ ನಾನು ಬಂದಿದ್ದೀನಿ ಇಲ್ಲಿ. ಯಾಕಂದರೆ ಒಬ್ಬ ಮಂತ್ರಿನೂ ಇನ್ನೂ ಹೆಜ್ಜೆ ಇಟ್ಟಿಲ್ಲ. ಇನ್ನೂ ಅವರು ಎರಡು ವರ್ಷದ್ದು ಸಂಭ್ರಮದಲ್ಲೇ ಕಾಲ ಕಳೀತಾ ಇದ್ದಾರೆ. ನೀತಿ ಆಯೋಗಕ್ಕೂ ಹೋಗಲಿಲ್ಲ ಅವರು, ದುಡ್ಡು ಕೇಳೋಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೋಗಿಲ್ಲ. ಇಲ್ಲೂ ಯಾರೂ ಹೆಜ್ಜೆ ಇಟ್ಟಿಲ್ಲ. ಅದಕ್ಕೋಸ್ಕರ ಸರ್ಕಾರಕ್ಕೆ ಕಿವಿ ಹಿಂಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಬಂದಿದ್ದೀನಿ. ಇನ್ನು ಮುಂದೆ ಆದ್ರೂ ಕೂಡ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಬೇಕು, ಪರಿಹಾರ ಕೊಡಬೇಕು. ಯಾರ್ಯಾರು ಸೆಕ್ರೆಟ್ರೀಸ್ ಇದ್ದಾರೆ ಗೌರ್ಮೆಂಟಿಂದ ಎಲ್ಲ ಜಿಲ್ಲೆಗೂ ಜಿಲ್ಲಾ ಮಂತ್ರಿ ಜೊತೆ ಒಬ್ಬೊಬ್ಬ ಪ್ರಿನ್ಸಿಪಲ್ ಸೆಕ್ರೆಟ್ರಿನ ನ್ಯೂಡಲ್ ಆಫೀಸರ್ ಆಗಿ ಹಾಕಿರ್ತೀರಿ. ಒಬ್ಬ ನ್ಯೂಡಲ್ ಆಫೀಸರನ್ನು ಕೂಡ I A S ಅಧಿಕಾರಿಗಳು ಇಲ್ಲಿ ಬಂದಿಲ್ಲ. ಇವತ್ತು ನಮ್ಮ ಎಸ್ ಪಿ ಅವರು, ಡಿ ಸಿ ಅವರು, ತಹಸೀಲ್ದಾರು ಎಲ್ಲ ಇಲ್ಲಿ ಬಂದಿದ್ದಾರೆ. ಬಟ್ ಇನ್ಚಾರ್ಜ್ ಸೆಕ್ರೆಟ್ರಿ ಇರ್ತಾರೆ, ಅವ್ರು ಬರಬೇಕಾಯಿತು. ಮತ್ತು ಪರಿಹಾರದ ಪ್ಯಾಕೇಜನ್ನು ಕೂಡ ಇನ್ನೂ ಸರ್ಕಾರ ಡಿಕ್ಲೇರ್ ಮಾಡಿಲ್ಲ. ನಾನು ಆಗ್ರಹ ಮಾಡ್ತಾಯಿದ್ದೀನಿ, ಪರಿಹಾರ ಕೂಡಲೇ ಸರ್ಕಾರ ಡಿಕ್ಲೇರ್ ಮಾಡಬೇಕು. ಮನೆ ಬಿದ್ದವ್ರಿಗೆ ಐದು ಲಕ್ಷ ರೂಪಾಯಿ ಕೊಡುವಂಥದ್ದು ಹಿಂದೆ ನಾವು ಮಾಡಿದ್ರಿ, ಆ ಥರದ್ದೇ ಕೊಡಬೇಕು. ಮತ್ತು ಇಲ್ಲಿ ಆ ಥರದ್ದು ಅವ್ರಿಗೆ ಇವಾಗ ಯಾರು ಮನೆ ಕಳ್ಕೊಂಡ, ಕೆಲವು ಕಡೆ ಎಲ್ಲ ಮನೆ ಬಿದ್ದೋಗಿದೆ, ಅವ್ರನ್ನ ಅವ್ರಿಗೆ ಈ ಕೇಂದ್ರಗಳನ್ನು ಮಾಡಬೇಕಾಯಿತು. ಹಿಂದೆ ಅವ್ರ ಗಂಜಿ ಕೇಂದ್ರ ಅಂತ ಇತ್ತು, ನಾನು ಬದಲಾವಣೆ ಮಾಡಿದೆ ಅದನ್ನು. ಆ ಕೇಂದ್ರಗಳನ್ನು ಮಾಡಿ ಅವ್ರನ್ನ ಅಲ್ಲೇ ಇಡಬೇಕು. ಈಗ ರೋಡಲ್ಲಿ ಮೇಲೆ ಕಟ್ಕೊಂಬಿಟ್ಟಿದ್ದಾರೆ, ಅವರು ಅವ್ರಿಗೆ ಹೋಗಕ್ಕೆ ಎಲ್ಲೂ ಇಲ್ಲ, ಅಲ್ಲಿ ಬಿಟ್ಟು ಹೋಗ್ತಾ ಇಲ್ಲ ಅವರು. ಇರ ಅಲ್ಲಿನ ಪಂಚಾಯತಿ ಮೆಂಬರ್ ಬಂದು ಕೇಳ್ದ, ನಾವೆಲ್ಲೋಗೋದು ಅಂತ ಕೇಳ್ದ. ಅಂದರೆ ಈ ಥರದ್ದೆಲ್ಲ ಮಾಡೋ ಅಂಥದ್ದಕ್ಕೆ ಸರ್ಕಾರಕ್ಕೆ ಇನ್ನೂ ಗಮನಕ್ಕೆ ಬಂದಿಲ್ಲ, ಗಾಢ ನಿದ್ರೆಯಲ್ಲಿದ್ದಾರೆ. ಅವ್ರಿಗೆ ಒಂದು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಬಂದು ಏರಿಯಾದಲ್ಲಿ ಏನೇನಾಗಿದೆ, ಜಿಲ್ಲಾ ಮಂತ್ರಿ ಇರ್ಬೋದು, ಜಿಲ್ಲಾ ಇನ್ಚಾರ್ಜ್ ಸೆಕ್ರೆಟ್ರಿ ಇರ್ಬೋದು, ಇವರೆಲ್ಲ ಬರಬೇಕಾಗಿತ್ತು ಇಷ್ಟೊತ್ತಿಗೆ. ವಿರೋಧ ಪಕ್ಷ ಬರೋದಕ್ಕೆ ಮುಂಚೆ ಅವ್ರು ಬರಬೇಕಾಯ್ತು. ನಾವು ವಿರೋಧ ಪಕ್ಷ ಬಂದಿದ್ದೀರಿ, ಅವ್ರಿನ್ನೂ ಬರೋವಂಥ ಪ್ರಯತ್ನವನ್ನು ಮಾಡಿಲ್ಲ. ನಾನು ನಾಳೆ ಪತ್ರ ಕೂಡ ಬರಿತಾ ಇದ್ದೀನಿ ಸರ್ಕಾರಕ್ಕೆ, ಏನೇನು ನೀವು ಕ್ರಮ ತೆಗೆದುಕೊಳ್ಬೇಕು, ಏನೇನು ಕ್ರಮ ತೆಗೆದುಕೊಂಡಿದ್ದಾರೆ ಇದ್ರ ಬಗ್ಗೆ ನಾನು ಪತ್ರನೂ ಕೂಡ ಬರಿತೀನಿ. ಸರ್ಕಾರ ಗಾಢ ನಿದ್ರೆಯಲ್ಲಿದೆ, ಕೂಡಲೇ ಪರಿಹಾರ ಕೊಡಬೇಕು ಅಂತ ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಇದು ಹೊಸ ಪ್ಯಾಕೇಜ್ ಏನೋ ಮಾಡಿದ್ದಾರೆ ಈಗ, ಹೊಸದಾಗಿ ಒಂದು ಮತ್ತೆ ಒಂದು ಟೆಂಡರು ಸೈಂಟಿಫಿಕ್ಕಾಗಿ ಕರೆದಿದ್ದಾರಂತೆ. ನಾನು ಜಿಲ್ಲಾ ಮೂವತ್ತು ಮೇಡಮ್ ಮೂವತ್ತ್ಮೂರು ಕೋಟಿ ಅಲ್ಲ, ಮೂವತ್ತೆಂಟು ಕೋಟಿ ನಮ್ಮ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಮೂವತ್ತೆಂಟು ಕೋಟಿದು ಹೊಸದು ಪ್ರ ಕರೆದಿದ್ದಾರೆ ಟೆಕ್ನಿಕ ಸೈಂಟಿಫಿಕ್ಕಾಗಿ, ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಉಳಿದಂಥ ಕೆಲಸವನ್ನು ಅವ್ರು ಮಾರ್ಚಲ್ಲಿ ಮುಗಿಸ್ಬೇಕು. ಈ ಮಾರ್ಚಲ್ಲಿ ಮುಗಿಬೇಕು ಅದು ಎಲ್ಲ. ಇಲ್ಲಿನ ರಸ್ತೆ ಸಕಲೇಶ್ಪುರಕ್ಕೆ ಸಂಬಂಧಪಟ್ಟಿದ್ದ ಮಾಡ್ತಾರೆ. ಈಗಾಗಲೇ ಈಗಾಗಲೇ ನಾನು ನಮ್ಮ ಎಮ್ ಎಲ್ ಎನೂ ಕೂಡ ಮೊನ್ನೆ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಆದಮೇಲೆ ಈಗ ಹೊಸದಾಗಿ ಮೂವತ್ತೆಂಟು ಕೋಟಿ ಹಣ ಬಿಡುಗಡೆ ಮಾಡಿದೆ. ಈಗೆಲ್ಲ ಆಲ್ಮೋಸ್ಟ್ ಆಲ್ ಮಧ್ಯ ಮಧ್ಯೆ ಒಂದೊಂದು ಸಣ್ಣ ಪ್ಯಾಚ್ ಬಿಟ್ಟರೆ ಉಳಿದಿದ್ದೆಲ್ಲ ಮಾಡ್ತಾ ಇದ್ದಾರೆ. ಈಗ ಅದು ಬೇಗ ಆಗಬೇಕು. ಅದಕ್ಕೆ ನಾನು ಕೂಡ ಕೇಂದ್ರ ಸಚಿವರ ಜೊತೆ ಮಾತಾಡ್ತೀನಿ. ರಾಜ್ಯ ಸರ್ಕಾರನೂ ಕೂಡ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಅವರು ಸುಮ್ಮನೆ ಕೂತ್ಕೊಬಾರ್ದು, ಅವರು ಹೋಗಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.